ಸಾರಿಗೆ ನಿಗಮದ ಬಸ್ ಕಂಡಕ್ಟರ್ ಮೇಲೆ ಹಲ್ಲೆ ಮಾಡಿದ ಕುಡುಕ ಪ್ರಯಾಣಿಕ. ನಿರಂತರ ರಜೆಯ ಹಿನ್ನೆಲೆಯಲ್ಲಿ ಹೆಚ್ಚು ಪ್ರಯಾಣಿಕರು ಇದ್ದುದರಿಂದ ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆಯಿಂದ ಹಾಸನ ಟು ಬೆಂಗಳೂರು ಬಿಎಂಟಿಸಿ ಬಸ್ ನಿಯೋಜಿಸಿದ್ದು, ಚನ್ನರಾಯಪಟ್ಟಣದಲ್ಲಿ ಪ್ರಯಾಣಿಕನೋರ್ವ ಕಂಡಕ್ಟರ್ ಮೇಲೆ ಹಲ್ಲೆ ಮಾಡಿದ ಪರಿಣಾಮ ಪ್ರಯಾಣಿಕರ ಸಮೇತ ಬಸ್ ಚನ್ನರಾಯಪಟ್ಟಣದ ನಗರ ಠಾಣೆಗೆ ಬಂದು ಮದ್ಯಪ್ರಿಯ ಪ್ರಯಾಣಿಕನ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ದೂರು ನೀಡಿ ಆತನನ್ನು ಪೊಲೀಸ್ ಠಾಣೆಗೆ ಒಪ್ಪಿಸಿದ್ದಾರೆ. ಕಂಡಕ್ಟರ್ ಮೇಲೆ ಹಲ್ಲೆ ಮಾಡಿರುವ ದೃಶ್ಯ ಬಸ್ಸಿನಲ್ಲಿ ಇರುವ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ನಿಗಮದ ಅಧಿಕಾರಿಗಳು ಇದನ್ನು ಠಾಣೆಗೆ ನೀಡಿದರೆ ಹಲ್ಲೆ ಮಾಡಿರುವ ವ್ಯಕ್ತಿಯ ವಿರುದ್ಧ ಕ್ರಮ ಕೈಗೊಳ್ಳಲು ಪೊಲೀಸರಿಗೂ ಅನುಕೂಲವಾಗುತ್ತದೆ. ಈ ರೀತಿ ಹಲ್ಲೆ ಮಾಡುತ್ತಿರುವವರ ವಿರುದ್ಧ ಕ್ರಮ ಕೈಗೊಂಡು ನ್ಯಾಯಾಂಗವೂ ಸಹ ಶಿಕ್ಷೆ ವಿಧಿಸಲಿದೆ.
ನಂಬರ್ ಕೊಡೋರು, ಫೋಟೋ ಕಳಿಸ್ತೀವಿ, ವಿಡಿಯೋ ಕಳಿಸ್ತೀವಿ.
ಮೊನ್ನೆ ಬೈತಿದ್ದಾರೆ ಅಲ್ಲಿ.
ತಪ್ಪೇನಾಗಿದೆ, ತೊಂದರೆ ಇಲ್ಲ ನೋಡಿ. ಯಾಕಂದರೆ ಮತ್ತೆ ಕೇಸ್ ಮಾಡ್ಕೋಬೇಕಂದ್ರೆ ನೀವು ಬರಬೇಕು, ಅವರು ಬರಬೇಕು.
ನಾವೇನು ಕೇಸ್ ಮಾಡುವ ಉದ್ದೇಶ ನಮ್ದಿಲ್ಲ ಸರ್. ಆಯ್ತು ಬಿಡಪ್ಪ, ಕುಡ್ದಿದ್ದೀನಿ ಅಂದ್ರು ನಾವು ಸುಮ್ಕ ಬಿಡೋದು ಸರ್.
ಬನ್ನಿ ಬನ್ನಿ.
ನಾವೇನು
ಬನ್ನಿ, ಕೇಳಿಸ್ತೀನಿ, ಪ್ಲೀಸ್ ಬನ್ನಿ, ಬೇಡ.
ಇಲ್ಲ, ಬೆಳಿಗ್ಗೆ.
ಹಾಂ.
ಸರ್, ನಾ ಇನ್ನೂ ಬೇಕಾ?
ನಮ್ಮಿಂದ ತೊಂದರೆ ಆಗಿದೆ ಮೇಡಮ್. ನಾವೇನೋ ಏಕವಚನ ಮಾತಾಡಿ ಏನೋ ತೊಂದರೆ ಆಗಿದ್ರೆ ನಿಮಗಿದು ಇದ್ದೇ ನೀವು ಥರ ಏನೋ ಕಂಪ್ಲೇಂಟ್ ಏನೋ ಅಂತಾರಲ್ಲ. ಹೌದು, ಹೌದು. ಮತ್ತೆ ಈ ಸೆನ್ಸ್ ಇರ್ಬೇಕು ಇವ್ರಿಗೂ, ಇವ್ರಿಗೂ ಸೆನ್ಸ್ ಇರ್ಬೇಕು.
ಅರ್ಥ ಆಯ್ತಾ? ಫಸ್ಟ್ ನೀನು
ಇರ್ಲಿ, ಇರ್ಲಿ. ತಾಳಿ, ಕಂಪ್ಲೇಂಟ್ ತಾಳಿ. ನನ್ನಿಂದ ತಪ್ಪಾದ್ರೆ ನೀವು ಜೋಡಣೆ ಹೊಡೀರಿ, ಬೂಟ ಹೊಡೀರಿ. ನಿಮ್ ಕಾನೂನು ಏನ್ ಕೊಟ್ಟೈತೆ ಗೊತ್ತಾ?
ಸಾಕು ಸುಮ್ಮನಿರು.
ತಪ್ಪು ಮಾಡಿದ್ರೆ ಬೂಟ್ನ ಹೊಡಿಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಏನ್ ಅದಲ್ಲ.
ಆಯ್ತು, ಸುಮ್ನಿರು.
ಇಲ್ಲ, ಹೊಡೀರಿ, ಅವ್ರ ಬಂದೆಲ್ಲ ಹೊಡೀರಿ. ನಂದೇನ್ ತಪ್ಪಾಯ್ತು
ಸೈಲೆಂಟ್ ಕೂತು ಅಂತ ಹೇಳ್ದೆ ಅಲ್ವಾ?
ಸರಿ ಸಾಹೇಬ್ರೆ.
ಸೈಲೆಂಟ್ ಕೂತು ಸುಮ್ಮನೆ. ಹಾಂ.
ಸರ್, ಕೇಳಿ ಸರ್, ನಾ ಇನ್ನೂ ಬೇಕಾ?